That's actually see like happiness ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ I think I very happy she ಆ ಸಾಂಗ್ ಅವರಿಗೆ ಅವ್ರ ಓನ ಓನ್ ಟ್ಯಾಲೆಂಟಲ್ಲಿ ಸಿಕ್ಕಿರೋದು. Because ನಾನು ಇಲ್ಲಾಂದರೆ ಇಷ್ಟೊತ್ತಿಗೆ ಯಾವತ್ತೂ ಹಾಡ್ಸಿರ್ತಾಯಿದ್ದೆ. ನನಗೇನು ಅರ್ಜುನ್ ಜನ್ಯ ಆಗಲಿ, ಯಾರು ನಮ್ಮ ಅಜನೀಶ್ ಆಗಲಿ ಇಲ್ಲ ಅಂತ ಹೇಳಲ್ಲ. But I didn't want my daughter to grow like that. And ಅವರಿಗೂ ಅದು ಇಷ್ಟ ಇಲ್ಲ ನಮ್ಮ ಮಗಳಿಗೆ. ಅವಳಿಗೆ ಸ್ವಂತದಲ್ಲಿ ನನಗೆ ಸಿಕ್ಕರೆ ನಾನು ಮಾಡ್ತೀನಿ ಅಂತ. ಅವರು ಅವ್ರದ್ದು ಇವತ್ತಿನ ಜನ್ಜಿ ಕ್ರೌಡಲ್ವ ಹಾಗಿದ್ದಾರೆ ಅವರು. ಆ್ಯಂಡ್ ಅವ್ರಿಗೆ ಅಜನೀಶ್ ಸಾಂಗ್ ಬಂದಾಗಲೂ ನಾನೇನೋ ಟ್ರ್ಯಾಕ್ ಹೋಗ್ತಾ ಇದ್ದಾರೆ ಅಂದ್ಕೊಂಡಿದ್ದೆ. Then finally one day Ajaneesh ಅವ್ರ ಸಾಂಗ್ ಕಳಿಸಿದ್ರು. That's when I got to know and I was very happy. But ಅಲ್ಲೂ ಡೌಟ್ ಇತ್ತು, ಸಾಂಗ್ ಮ್ಯೂಸಿಕಲ್ಲಿ ಇಟ್ಕೋತಾರ ಟ್ರ್ಯಾಕಾ. ಬಟ್ then finally ಇಟ್ಕೊಂಡಾಗ I think I was very happy that ನನ್ನ ಸಿನಿಮಾಗೆ ಅವ್ರ ಧ್ವನಿ ಬಿದ್ದಿದೆ. ಅದು ಯಾವ ಸಿನಿಮಾಗೆ ಬೇಕಾದ್ರೆ ಬೀಳ್ಬೋದಿತ್ತು, ನನ್ನ ಸಿನಿಮಾಗೆ ಬಿದ್ದಿರೋದು ನನಗೆ ಖುಷಿ ಇದೆ. I don't look at it like ನನ್ನ ಸಿನಿಮಾದಲ್ಲಿ ಒಂದು ಆಪರ್ಚುನಿಟಿನೋ. ಅವ್ರ ಟ್ಯಾಲೆಂಟ್ ಮೇಲೆ ಬಂದಿದೆ. ಆ ಹಾಡು ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ, ಫೋರ್ಸ್ಡ್ ಇಲ್ಲ ಅದು ವಾಯ್ಸ್. ಯಾವ್ದಾದ್ರು ಒಂದು ಪಾಯಿಂಟಲ್ಲಿ ಯಾರು ಬೇಕು ಇದೇನು ಅಂತಲೂ ಅನಿಸಲ್ಲ, ಬಸ್ ಪ್ರೊಫೆಷ್ನಲ್ ಆಗಿದ್ದಾರೆ. I am very happy that I am happy to have her voice for my film. And ಅದು ನಾನು ಇದ್ದೀನಿ ಹಾಡಲ್ಲಿ, ಖುಷಿ ಇತ್ತು. ಆ್ಯಂಡ್ ತುಂಬ ಸ್ಪಷ್ಟತೆಯಲ್ಲಿ ತುಂಬ ಚೆನ್ನಾಗಿ ಸರಳವಾಗಿ ಹಾಡಿದ್ದಾರೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಆರ್ಗ್ಯಾನಿಕ್ ಆಗಿ ಅಷ್ಟು ಟ್ರೆಂಡಾಗಿ ನಂಬರ್ ಸೆವೆನ್ ಸ್ಪಾಟಲ್ಲಿ ಕೂತಿದೆ.
ತುಂಬ ಟ್ರೆಂಡಿಂಗಲ್ಲೂ ಇದೆ.
Yes ma'am,
sir, ಹಾಗೆ ನಿಮ್ಮ ಹೇರ್ ಸ್ಟೈಲು ಮಾಸ್ಕ್ಗೆ ಎಂಡಾಗುತ್ತಾ? ಏನು ಸಿಕ್ಕಿ ಹೇರ್ ಬರುತ್ತಾ?
ಬರ್ತಾ ಇದೆ, ಆಲ್ರೆಡಿ ಹೋಗಿದೆ ಅಲ್ಲ, it's curl is gone. But
ಯಾಕಂದರೆ ನಿಮ್ಮನ್ನು ಸಿಕ್ಕಿ ಹೇರಲ್ಲಿ ನೋಡೋದೇ ತುಂಬ ದಿನ ಆಯಿತು.
ಈ ಕ್ಯಾರೆಕ್ಟರ್ ಸೂಟ್ ಆಗ್ತಾ ಇರಲಿಲ್ಲ ಅಂತಲೇ ಮಾಡಿಲ್ಲ. Because if I ಈ ಈ ಪರ್ಟಿಕ್ಯುಲರ್ ಕ್ಯಾರೆಕ್ಟರ್ ನೋಡಿ ಇವಾಗ ವಿತ್ ಇದು ಅದೇ ತೊಗೊಳ್ಳೋಣ, ಅದರೊಳಗಡೆ ನೀವು if you look at it with a straight hair or something, ಅವ್ರ ಕ್ಯಾರೆಕ್ಟರ್ ಹೇಳಿದಾಗ ಕ್ಯಾರೆಕ್ಟರ್ ಆರ್ಕಲ್ಲಿ ಒಂದು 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 ಆ್ಯನಿಮಲ್ ಇನ್ಸ್ಟಿಂಕ್ಟ್ಸ್ ಇದೆ, ಸರ್ಕಾಸಮ್ ಇದೆ, ಒಂದು ಚಿಕ್ಕ ವಿಲನಿಸಮ್ ಇದೆ. ಹಾಗಾದಾಗ ನನಗೆ ಅದು ಬೇಕಿತ್ತು, ಅದು ಬೇಕು ಅಂತಲೇ ನಾನು ಮಾಡ್ಕೊಂಡಿದ್ದು. ಅಲ್ಲಿ ಯಾರು ಸರ್ ಡಿಕ್ಕಿ ಹೊಡೆದು ಅಲ್ಲೇನಾಯಿತು, ಅಲ್ಲಿ ಅಲ್ಲೇನು?